ನಮಸ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಈ ಚಿಕ್ಕ ಚಿಕ್ಕ ಹ್ಯಾಂಗಿಂಗ್ಸು ಬುಟ್ಟಿಗಳು ತರಿಸಿದ್ದೀನಿ ಆನ್ಲೈನಲ್ಲಿ. ಗ್ರಿಲ್ ಇದೆ ನಮ್ಮ ಮನೆ ಹತ್ರ ಸ್ವಲ್ಪ, ಆ ಗ್ರಿಲ್ಲಿಗೆ ತಗ್ಲಾಕಿದ್ರೆ ಚಿಕ್ಕ ಚಿಕ್ಕ ಗಿಡ ಇಟ್ಬಿಟ್ಟು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಈ ಥರ ಬುಟ್ಟಿ ತರಿಸ್ಕೊಂಡಿದ್ದೀನಿ. ಮೂವತ್ತಿಗೆ ಮೂವತ್ತು ಬುಟ್ಟಿ ಏನೋ ತರಿಸ್ಕೊಂಡೆ ಫ್ರೆಂಡ್ಸ್. ಮೂವತ್ತು ಬುಟ್ಟಿಗೆ ಹ್ಯಾಂಗಿಂಗ್ಸ್ ಬುಟ್ಟಿಗೆ ಐನೂರ ಎಂಬತ್ತು ರೂಪಾಯಿ ಏನೋ ಆಯಿತು, ಅಮೆಜಾನ್ನಲ್ಲಿ ತಗೊಂಡಿದ್ದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಯಾವ ಥರ ಗೊಬ್ಬರ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಗ್ರಿಲ್ ಇತ್ತು, ಅದಕ್ಕೆಲ್ಲ ತಗ್ಲಾಕಿದ್ದೀನಿ. ನೋಡಿ, ಇಷ್ಟೊಂದು ಹಾಕಿದ್ದೀನಿ. ಮೊನ್ನೆ ಒಂದು ಹತ್ತು ಬುಟ್ಟಿಗೆ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳು, ಶೋ ಗಿಡಗಳಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಅಂಟ್ಕೊಂಡಿದ್ದಾವೆ. ಟೈಮ್ ಇದ್ದಾಗ ಇದ್ದಾಗ ಸ್ವಲ್ಪ ಸ್ವಲ್ಪ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಿಕ್ಕಿದ್ದು ಚಿಕ್ಕ ಚಿಕ್ಕ ಪಾಟಲ್ಲಿ ಎಲ್ಲ ಗಿಡಗಳಿಗೆ ಇಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ಇದಕ್ಕೆ ಸ್ವಲ್ಪ ಕೋಕೋ ಫಿಟ್ ತಗೊಂಡಿದ್ದೀನಿ. ಕೋಕೋ ಫಿಟ್ಟು, ಸ್ವಲ್ಪ ಮಣ್ಣು, ಭತ್ತದೊಟ್ಟು. ಭತ್ತದೊಟ್ಟು ಸ್ವಲ್ಪ ಇದು ವೆಯ್ಟ್ಲೆಸ್ ಇರುತ್ತೆ. ಮಣ್ಣಿಗೆ ಮಿಕ್ಸ್ ಮಾಡಿದಾಗ ಬೇರುಗಳು ಚೆನ್ನಾಗಿ ಬರುತ್ತೆ. ಯಾವುದೇ ಗಿಡ ನಾವು ಕೋಕೋ ಫಿಟ್ ಸ್ವಲ್ಪ ಬಳಸಬೇಕು, ಜಾಸ್ತಿ ಅದೇ ಬಳಸಬಾರ್ದು. ಕೋಕೋ ಬಿಟ್ಟು ಒಂದು ಭಾಗ, ಮಣ್ಣೊಂದು ಭಾಗ, ಭತ್ತದೊಟ್ಟು ಸ್ವಲ್ಪ ಒಂದು ಒಂದಿಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿ, ನಾನು ಮಿಕ್ಸಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ಪುಡಿಯಾಗಿರುತ್ತೆ. ನೋಡಿ, ಮಿಕ್ಸಿಗೆ ಹಾಕ್ದೇ ಇರೋದು ಈ ಥರ ಇದೆ. ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಮೂರು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ರೆ ಇದು ವೆಯ್ಟ್ ಇರಲ್ಲ, ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಗಿಡಗಳು ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ನಾವು ಇದು ಹೋಲುಗಳಿರುತ್ತಲ್ಲ, ಇದು ನೀರು ಹಾಕಿದ ತಕ್ಷಣ ಹೋಲುಗಳೆಲ್ಲೆಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ಬಟ್ಟೆ ಇರುತ್ತೆ, ವೇಸ್ಟ್ ಬಟ್ಟೆಗಳು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ವೇಸ್ಟ್ ಬಟ್ಟೆ ಇರುತ್ತಲ್ಲ, ಅದನ್ನ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಇದ್ರ ಕೆಳಗಡೆ ಹೋಲುಗಳಿರುತ್ತಲ್ಲ ಹಿಂಗಿಟ್ಬಿಟ್ಟು ಅದಕ್ಕೆ ತುಂಬಿಸಿದ್ರೆ ನಾವು ನೀರು ಹಾಕಿದಾಗ ಜಾಸ್ತಿ ಹೋಗೋದಿಲ್ಲ ಹೋಲುಗಳಲ್ಲಿ. ಕಡಿಮೆ ಕಡಿಮೆ ನೀರು ಹಾಕ್ಕೋಬೋದು ಫ್ರೆಂಡ್ಸ್. ಇಲ್ಲಾಂದರೆ ಕೋಕೋ ಫಿಟ್ ಹಾಕಿರೋದ್ರಿಂದ ಹೋಲುಗಳೆಲ್ಲ ಎಲ್ಲ ಹೊಟ್ಟೋಗ್ಬಿಡುತ್ತೆ ನೀರು. ನಾವು ಸಣ್ಣ ಸಣ್ಣ ಕಲ್ಲೂ ಹಾಕ್ಕೋಬೋದು, ಇಲ್ಲಾಂದರೆ ಇದು ತೆಂಗಿನ ಚಿಪ್ಪಿರುತ್ತಲ್ಲ ಅಂಥದ್ದು ಹಾಕ್ಕೋಬೋದು. ಮತ್ತು ಸಣ್ಣ ಸಣ್ಣ ವೇಸ್ಟ್ ಬಟ್ಟೆ ಇದ್ದರೆ ಈ ಥರ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೋಬೋದು.
ಕೆಳಗಡೆ ಹಿಂಗೆ ಹಾಕ್ಬಿಟ್ಟು ನೋಡಿ ಫ್ರೆಂಡ್ಸ್, ಹಿಂಗೆ ಹಾಕ್ಕೊಂಬಿಟ್ಟು ನಾವು ಚಿಕ್ಕ ಚಿಕ್ಕ ಶೋ ಗಿಡಗಳು ಯಾವುದನ್ನ ಆಗಲಿ ಅದರಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೆ ಹತ್ರನೇ ದೊಡ್ಡ ಪಾಟಲ್ಲಿತ್ತು, ಅದನ್ನೇ ಒಂದು ಚಿಕ್ಕ ಗಿಡ ಬಿಡಿಸ್ಕೊಂಡೆ. ನೋಡಿ, ಹಿಂಗೆ ಮಾಡಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಫ್ರೆಂಡ್ಸ್. ಎರಡು ದಿವ್ಸಕ್ಕೊಂದ್ಸರಿ ನೀರು ಹಾಕಿದ್ರೇನು ತೇವಾಂಶ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಇದು ಒಂದೆಲ್ಗ, ಇದು ಎಲ್ಲ ರೆಡಿ ಮಾಡಿಬಿಟ್ಟು ಹಿಂಗೆ ಇಟ್ಬಿಟ್ರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆ ಹತ್ರನೇ ಎಲ್ಲ ಥರದ್ದು ಚಿಕ್ಕ ಚಿಕ್ಕ ಗಿಡಗಳು ರೆಡಿ ಮಾಡಿದೆ. ಎಲ್ಲ ಥರದ್ದು ಶೋ ಗಿಡನೂ ಇದೆ, ಹೂವು ಬಿಡೋ ಅಂಥದ್ದು ಇದೆ. ನೋಡಿ, ಈ ಥರ ಹಾಕ್ಬಿಟ್ಟು ಗ್ರಿಲ್ಲಿಗೆ ತಗ್ಲಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೂರು ದಿವ್ಸಕ್ಕೊಂದ್ಸಾರಿ ನೀರು ಹಾಕಿದ್ರೇನು ಸಾಕು. ನೋಡಿ ಫ್ರೆಂಡ್ಸ್, ಮೊನ್ನೆ ರೆಡಿ ಮಾಡಿರೋದು ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ನೋಡಿ. ಕೋಕೋ ಫಿಟ್ಟು ಈ ಥರನೇ ರೆಡಿ ಮಾಡಿ, ಕೋಕೋ ಫಿಟ್ಟು, ಮಣ್ಣು, ಭತ್ತದೊಟ್ಟು ಎಲ್ಲ ಮಿಕ್ಸ್ ಮಾಡಿ ಹಾಕಿರೋದು ತುಂಬ ಚೆನ್ನಾಗಿ ಅಂಟ್ಕೊಂಬಿಟ್ಟಿದೆ. ಇನ್ನೂ ಒಂದು ಐದು ಏಳೆಂಟು ಪಾಟ್ ಇದೆ, ಒಂದೊಂದೇ ರೆಡಿ ಮಾಡ್ತಾಯಿದ್ದೀನಿ. ನಾನು ವೇಸ್ಟ್ ಪಿಂಗಾಣಿ ಬೌಲು ಹೋಗಿರೋದ್ರಲ್ಲಿ ಇಟ್ಟಿದ್ದೀನಿ, ಗಿಡಗಳು ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು ವೇಸ್ಟ್ ಪಿಂಗಾಣಿ ಬೌಲು, ಉಪ್ಪಿನಕಾಯಿ ಜಾಡಿ ಅಂತಾರಲ್ಲ, ಅದು ಸ್ವಲ್ಪ ಕ್ರಾಚ್ ಬಿಟ್ಟಿತ್ತು, ಅದರಲ್ಲಿ ಇಟ್ಟಿದ್ದೀನಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನಿಮ್ಮ ಮನೆ ಹತ್ರನೂ ಈ ಥರ ಗ್ರಿಲ್ ಇದ್ದರೆ ಈ ಥರ ಹಾಕ್ಕೊಳ್ಳಿ ಫ್ರೆಂಡ್ಸ್. ಮನೆ ಮುಂದೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ.